Hi, hello, good morning. ಇವತ್ತು 32ನೇ ದಿನದ vlog. ಸೊ ಇವತ್ತು ಬೆಳಗ್ಗೆನೇ ಒಂದು ಒಳ್ಳೆ ಕೆಲಸಕ್ಕೆ ಹೊರಟಿದ್ದೀನಿ. ಸೊ ಆ ಒಂದು ಒಳ್ಳೆ ಕೆಲಸ ಏನು ಅಂತ ನನ್ನ ವೀಡಿಯೋದಲ್ಲಿ ಮುಂದೆ ನೋಡ್ತೀರಾ. ಸೊ ನಂದು ಈ ನಡುವೆ ಅಂದರೆ ಕಂಡಿರೋ ಕನಸದು. ಸೊ ಆ ಕನಸನ್ನು ನನಸು ಮಾಡ್ಕೋಬೇಕು ಅಂತ ಹೊರಟಿದ್ದೀನಿ. ನಿನ್ನೆ ಬುಕ್ ಮಾಡಿದ್ನಲ್ಲ ಸ್ಟೋರೇಜ್ ಬಾಕ್ಸಸ್ಸು, ಇದೆ ಅದು. ಈ ಥರ ಡಿಫ್ರೆಂಟ್ ಮಣಿಗಳನ್ನೆಲ್ಲ ಹಾಕ್ಬೋದು. ಸೊ ಎಲ್ಲನೂ ಎಲ್ಲಿದ್ದಾವೆ ಅಂತ ಕಾಣಿಸುತ್ತಲ್ವ, ಸೊ ಅದಕ್ಕೋಸ್ಕರ ತರಿಸಿದ್ದು. ಚೆನ್ನಾಗಿದೆ ಇದು. ಸೊ ಹಿಂಗೆಲ್ಲ ತಿರುಗುತ್ತೆ ಒಂದು. ಆಮೇಲೆ ಸ್ಟೋರೇಜ್ ಮಾಡಿದ್ಮೇಲೆ ಈ ಥರ ಎಲ್ಲ, ಆಮೇಲೆ ಒಂದೊಂದೇ ಹಿಂಗೆ ತೆಕ್ಕೋಬೋದು. ಸೊ ಹಿಂಗೆ ತೆಗೆದು ಹಿಂಗೆ ಹಾಕೋಕ್ಕೆ ಈಸಿ ಆಗುತ್ತೆ. ಇದು ಅದೇ ಥರ ತಿರುಗುತ್ತೆ. ಒಂದು ದೊಡ್ಡ ಕನಸನ್ನು ನನಸು ಮಾಡ್ಕೋಬೇಕು ಅಂತ ಅಲ್ಲಿಗೆ ಹೊರಟಿರೋದು. ಸೊ ಇವತ್ತು ಅಲ್ಲೆಲ್ಲ ನೋಡ್ಕೊಂಡು ಬರ್ತೀನಿ ಪ್ಲೇಸು. ಸೊ ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತ ನಿಮ್ಗೆ ಗೊತ್ತಾಗುತ್ತೆ. ಇವಾಗ ಮೆಟ್ರೋ ಟ್ರೈನ್ಗೆ ಹೋಗಬೇಕು ನಾನು. ಸೊ ಮನೆಯಿಂದ ಇವಾಗ ಹೊರಡ್ತಾ ಇದ್ದೀನಿ.
ಬೆಕ್ಕು ರಾತ್ರಿ ಎಲ್ಲ ಬಂದಿಲ್ಲ, ಇವಾಗ ಬಂದಿದ್ದಾನೆ ಬಡ್ಕೊಂಡು ಬಡ್ಕೊಂಡು. ನಾನು ಮನೆ ಒಳಗಡೆ ಕೂಡಕ್ಕೆ ಹೋದರೆ ಸೌಂಡ್ ಮಾಡುತ್ತೆ ಅಂತ ಕೂಡೋಕ್ಕಿಲ್ಲ. ಮೆಟ್ರೋದಲ್ಲಿ ನಿಜವಾಗ್ಲೂ ವೀಲ್ ಚೇರಲ್ಲಿ ಓಡಾಡೋರಿಗೆ ಒಳ್ಳೆ ಫೆಸಿಲಿಟಿ ಇದೆ. ಸೊ ರೆಸ್ಟ್ ರೂಮ್ ಕೂಡ ನೀಟಾಗಿ ಇಟ್ಟಿರ್ತಾರೆ, ಮತ್ತು ಬೇರೆಯವ್ರು ಯೂಸ್ ಮಾಡೋದಕ್ಕೆ ಬಿಡಲ್ಲ ರೆಸ್ಟ್ ರೂಮ್ನ. ಸೊ ನಮಗೆ ಮಾತ್ರನೇ ಸ್ಪೆಷಲಾಗಿ ಇಟ್ಟಿರ್ತಾರೆ, ಅದೊಂದು ಖುಷಿಯಾದ ವಿಷಯ. ಲಿಫ್ಟ್ ಫೆಸಿಲಿಟಿ ಮಾಡಿರೋದ್ರಿಂದ ತುಂಬಾ ಯೂಸ್ ಇದೆ ಇವಾಗ. ನಾನಂತೂ ನಿಜವಾಗ್ಲೂ ಮೆಟ್ರೋದಲ್ಲಿ ತುಂಬ ಓಡಾಡ್ತಾ ಇದ್ದೀನಿ.
ಇವಾಗ ಟಿಫನ್ ತೊಗೊಂಡು ಬಂದಿದ್ದೀನಿ. ಸೊ ತಿನ್ಬೇಕು ಇವಾಗ. ಆ್ಯಕ್ಚುಲಿ ಟಿಫನ್ ಕೊಟ್ಟವ್ರು ಕೂಡ ನನ್ನ ವೀಡಿಯೋಸ್ ನೋಡ್ತಾ ಇರ್ತಾರಂತೆ ಯಾವಾಗ್ಲೂ. ಅಯ್ಯೋ, ಅವರು ಹಂಗೆ ಆಮೇಲೆ ಮಾತಾಡ್ತೀನಿ ಅಂತ ದುಡ್ಡು ಇಸ್ಕೊಂಡಿಲ್ಲ, ಏನೂ ಇಲ್ಲ, ಹಂಗೆ ಕಳಿಸ್ಬಿಟ್ರು. ನಾನು ಇವಾಗ ಬಂದಿರೋದು ಊರ ಹತ್ರ ಹೋಗ್ತಾ ಇದ್ದೀನಿ. ಸೊ ಮನೆ ಕಟ್ಟೋದು ಸಮಾಚಾರ ಏನಾಗ್ತು ಮತ್ತು ನೆಕ್ಸ್ಟ್ ಏನು ಅನ್ನೋದ್ರ ಬಗ್ಗೆ ನಾನು ಹೇಳ್ತೀನಿ. ಸೊ ಅಲ್ಲಿಗೆ ಹೋದ್ಮೇಲೆ ನೋಡಿ ಎಲ್ಲ ನೆಕ್ಸ್ಟ್ ಏನು ಮಾಡ್ಬೋದು ಅಂತ. ಸೊ ತುಂಬ ಜನ ಕೇಳ್ತಾಯಿದ್ರು, ಮನೆ ಇಡ್ಸೋಕ್ಕೆ ಕೈ ಹಾಕಿ ಆಮೇಲೆ ನಾವು ಏನಾದರೂ ಹೆಲ್ಪ್ ಮಾಡ್ತೀವಿ ಅಂತ. ಸೊ ಇವತ್ತು ಅದಕ್ಕೆ ಹೋಗ್ತಾಯಿದ್ದೀನಿ. ಸೊ ನಮ್ಮ ಹಕ್ಕು ನ್ಯಾಯಯುತವಾಗಿದೆ ಅಂದರೆ ನಾವು ಅಲ್ಲಿ ಪ್ರಶ್ನೆ ಮಾಡಲೇಬೇಕು. ಸೊ ಅದಕ್ಕೋಸ್ಕರ ನಂದು ಹಕ್ಕಲ್ಲಿದೆ. ಸೊ ಹಕ್ಕು ಅನ್ನೋದಕ್ಕಿಂತ ಪರಿಸ್ಥಿತಿ ಹಂಗಿದೆ, ಅದಕ್ಕೋಸ್ಕರ ಹೋಗ್ತಾಯಿದ್ದೀನಿ. ಸೊ ಒಂದು ಒಳ್ಳೇದಾಗೇ ಆಗುತ್ತೆ, ರಾಯರು ಒಳ್ಳೆ ದಾರಿ ತೋರಿಸ್ತಾರೆ ಅಂತ ನಂಗೆ ನಂಬಿಕೆ ಇದೆ. ಇಡ್ಲಿ ಮತ್ತು ಎರಡು ವಡೆ ಕೊಟ್ಟಿದ್ದಾರೆ, ಮತ್ತು ಇದೊಂದು ಉದ್ದಿನ ವಡೆ ಒಂದು ಕೊಟ್ಟಿದ್ದಾರೆ ಚಟ್ನಿ ಜೊತೆ. ಸೊ ಸಾಂಬಾರು ಕೊಟ್ಟಿದ್ದಾರೆ. ಸಾಂಬಾರು ಅಂದರೆ ಇಷ್ಟ ಇಲ್ಲ ನನಗೆ, ಸೊ ಅದಕ್ಕೋಸ್ಕರ ತಿಂತಾ ಇಲ್ಲ. ನಿಜವಾಗ್ಲೂ ಹೇಳಬೇಕು ಅಂದರೆ ನನ್ನ ವೀಡಿಯೋ ನೋಡೋರು ಇಷ್ಟೆಲ್ಲ ಇಷ್ಟಪಡ್ತಾರೆ ಅಂತ ನಿಜವಾಗ್ಲೂ ಗೊತ್ತಿಲ್ಲ ನನಗೆ. ಅವರೇನು ನನಗೆ ಮೊದಲಿಂದ ಏನು ಪರಿಚಯ ಇಲ್ಲ. ಈ ಇದನ್ನು ಕೊಟ್ಟವರು, ಇಡ್ಲಿ ಕೊಟ್ಟವರು. ಅವ್ರದ್ದು ಇದು ಬಂದು ರೋಡ್ ಪಕ್ಕದಲ್ಲೇ ಸಿಗುತ್ತೆ. ಒಂದು ಇದನ್ನ ಗಾಡಿ ಇಟ್ಕೊಂಡು ಅಲ್ಲಿ ಊಟದ ವ್ಯಾಪಾರ ಮಾಡ್ತಾರೆ. ಬಟ್ ಅವ್ರದ್ದು ಟೇಸ್ಟ್ ಇದೆಯಲ್ಲ, ಅವ್ರು ಮಾಡೋ ಅಡುಗೆ ಟೇಸ್ಟು ಗ್ರೇಟು. ನಾನು ಬಿಡದಿಗೆ ಯಾವುದೋ ಒಂದು ಟ್ರೀಟ್ಮೆಂಟ್ ಅಂತ ಹೋಗ್ಬೇಕಾದ್ರೆ ನಾನು ಅವ್ರ ಹೋಟೆಲಲ್ಲಿ ತೊಗೊಂಡೋಗ್ತಾಯಿದ್ದೆ ಮೊದಲು. ಇಲ್ಲಿ ಇದ್ನಲ್ವಾ, ಫಸ್ಟ್ ಇದ್ದಿದ್ದು ಅಪಾರ್ಟ್ಮೆಂಟಲ್ಲಿ ಇದ್ನಲ್ಲ ಆವಾಗ. ಸೊ ಇವಾಗ ಎಲ್ಲ ಹೋಗಿದ್ದೀರಾ, ಏನು ಕತೆ, ನಿಮ್ಮ ವೀಡಿಯೋಸ್ ಎಲ್ಲ ನೋಡ್ತಾ ಇರ್ತೀನಿ, ಮನೆ ಕಟ್ಟಬೇಕು ಅಂತ ಹೇಳಿದ್ರಲ್ಲ ಅಂತ ಹೇಳಿ ಮಾತಾಡ್ಸಿದ್ರು. ಸೊ ಖುಷಿ ಆಯಿತು, ಯಾರೊಬ್ಬರು ನಮ್ಮನ್ನು ನೋಡ್ತಾ ಇರ್ತಾರೆ, ನಮ್ಮ ವೀಡಿಯೋಸ್ನ ನೋಡ್ತಾರೆ ಅಂತ.
ನಮ್ಮ ಪೂರ್ವಿದು ಒಂದು ಕನಸಿದೆ, ಏನಂತ ಅಂದರೆ ಮಮ್ಮಿ ನನ್ನ ವಂಡರ್ಲಕ್ಕೆ ಕರ್ಕೊಂಡೋಗು ಅಂತ ಯಾವಾಗಲೂ ಕೇಳ್ತಾ ಇದ್ದ. ಸೊ ಅವನ ಕನಸನ್ನು ನಾನು ಈಡೇರಿಸ್ಬೇಕು. ಸೊ ಅದಕ್ಕೆ ಯಾವಾಗಾದರೂ ರಜಾ ದಿನಗಳಲ್ಲಿ ಭಾನುವಾರದೊತ್ತು ಕರ್ಕೊಂಡೋಗ್ಬೇಕು ಅಂತ ಡಿಸೈಡ್ ಮಾಡ್ಕೊಂಡಿದ್ದೀನಿ ಇವಾಗ.
ಸೈಡ್ ಬಿಟ್ರು.
ನಮ್ಮ ಕಡೆ ಇದನ್ನೆಲ್ಲ ಮಂದೆ ಕುರಿಗಳು ಅಂತಾರೆ. ಹೊಲಗಳಿಗೆ ಒಂದು ಫಲವತ್ತತೆ ಚೆನ್ನಾಗಾಗಬೇಕು ಅಂತ ಹೇಳ್ಬಿಟ್ಟು ಇವನ್ನೆಲ್ಲ ಒಂದೇ ಹೊಲದಲ್ಲಿ ಕೂಡಿ ಒಂದು ನೈಟ್ ಬಿಡ್ತಾರೆ. ಸೊ ಆ ಟೈಮಲ್ಲಿ ಇವೆಲ್ಲ ಹಾಕೋ ಪಿಚ್ಕೆನ ಅದು ಗೊಬ್ಬರದ ರೂಪದಲ್ಲಿ ನಾವು ಬೆಳೆ ಬೆಳೆಯೋಕ್ಕೆ ಫಲವತ್ತತೆ ಹೆಚ್ಚಲಿ ಅಂತ ಹೇಳಿ ಹಳ್ಳಿಗಳ ಸೈಡಲ್ಲಿ ಮಾಡ್ತಾರೆ. ಸೊ ಇವರೆಲ್ಲ ಮಂದೆ ಕುರಿ ಮೇಯಿಸೋ ಅಂಥವ್ರು. ಸೊ ಇವರು ಊರಿಂದ ಊರಿಗೆ ಹಿಂಗೆ ವಲಸೆ ಹೋಗ್ತಾ ಇರ್ತಾರೆ.
ಈ ಹಳ್ಳಿ ವಾತಾವರಣ ಎಷ್ಟು ಚೆನ್ನಾಗಿದೆ ಅಂದರೆ ಒಂಥರ ಎಲ್ಲೋ ಬೇರೆ ದೇಶಕ್ಕೆ ಬಂದು ಕಳೆದೋದಂಗೆ ಐತೆ ನನಗೆ. ಸೊ ಇಲ್ಲಿ ಮಳೆ ಊದಿರೋದ್ರಿಂದ ಎಷ್ಟು ತಣ್ಣಗಾಗ್ತಿದೆ ಗೊತ್ತಾ, ಇಲ್ಲಿನ ವಾತಾವರಣ ಅಷ್ಟು ಚೆನ್ನಾಗಿದೆ. ಆ್ಯಕ್ಚುಲಿ ಕುರಿಗಳೆಲ್ಲ ನೋಡಿದಾಗ ನೆನಪಾಗೋದು ನನಗೆ ಫಸ್ಟ್ ಟೈಮು ನಾನು ಕುರಿ ದನಗಳನ್ನೆಲ್ಲ ಮೇಯ್ಸಕ್ಕೆ ಹೋಗ್ತಾಯಿದ್ದೆ. ನಾನು ಡಿಗ್ರಿ ಓದೋವರೆಗೂ ನಾನು ಮೇಯಿಸ್ತಾ ಇದ್ದಿದ್ದೇನೆ. ದನ, ಕುರಿ, ಹಸುಗಳನ್ನ ಎಲ್ಲನೂ ಮೇಯಿಸಿದ್ದೀನಿ, ಮೇಕೆಗಳನ್ನ ಸಾಕಿದ್ದೀನಿ, ನಾಯಿಗಳನ್ನ ಸಾಕಿದ್ದೀನಿ. ಎಷ್ಟು ಹುಚ್ಚಿ ಅಂದರೆ ಅದರಲ್ಲಿ ನನಗೆ ಪ್ರಾಣಿ, ಹಸು, ಕರು ಎಲ್ಲನೂ ಪ್ರಾಣಿ ಪಕ್ಷಿ ಅಂದರೆ ಅಷ್ಟು ಇಷ್ಟ ನನಗೆ. ಸೊ ಇವಾಗ ಏನೂ ಮಾಡೋಕ್ಕಾಗಲ್ಲ. ಸೊ ನೋಡಿದ್ರೆ ಲೈಫು ತುಂಬಾ ಚೇಂಜಸ್ ಆಗಿಬಿಟ್ಟಿದೆ. ಆ ಲೈಫ್ನ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು ಅಷ್ಟೆ. ಬಟ್ ಇವೆಲ್ಲ ನೋಡಿದಾಗ ಒಂದು ಕಡೆ ಫೀಲ್ ಆಗುತ್ತೆ, ಮೊದಲು ಇದೇ ಲೈಫ್ ಇತ್ತಲ್ವ ನಂದು ಅಂತ. ಆ್ಯಕ್ಚುಲಿ ಈ ರೋಡಲ್ಲೆಲ್ಲ ತುಂಬಾ ಓಡಾಡಿದ್ದೀನಿ ಕಾಲಿರೋವಾಗ. ಇವಾಗ ಕಾಲಿಲ್ಲದೆ ಇರೋವಾಗ ಈ ರೋಡಲ್ಲಿ ವೀಲ್ ಚೇರಲ್ಲಿ ಬರೋಕ್ಕೆ ತುಂಬಾ ಬೇಜಾರಾಗುತ್ತೆ ಅಂತ. ಬನ್ನಿ ಮರ. ಸೊ ಇದನ್ನು ಪೂಜೆನ ಮಾಡ್ತಾರೆ ಒಂದೊಂದು ಸಾರಿ, ವರ್ಷಕ್ಕೊಂದು ಸಾರಿ ಅಂತೂ ಇಲ್ಲಿ ಪೂಜೆ ನಡೆಯುತ್ತೆ.
ಇಲ್ಲಿ ಎಲ್ಲ ನಾವು ದನ ಕರುಗಳನ್ನೆಲ್ಲ ಮೇಯ್ಸಕ್ಕೆ ಬರ್ತಾ ಇದ್ದಿದ್ದು, ಕುರಿಗಳನ್ನೆಲ್ಲ ಮೇಯ್ಸಕ್ಕೆ ಬರ್ತಾ ಇದ್ದಿದ್ದು. ಈ ಪ್ಲೇಸ್ ಎಲ್ಲ ನೋಡೋವಾಗ ಎಷ್ಟು ನೆನಪಾಗುತ್ತೆ ಅಂದರೆ, ನಾವು ಇಲ್ಲಿ ಎಷ್ಟು ಸಾರಿ ಓಡಾಡಿದ್ದೀವಿ, ಎಷ್ಟು ಸಾರಿ ನಡೆದಾಡಿದ್ದೀವಿ, ಎಷ್ಟು ಸಾರಿ ಅಂದರೆ ಹಸು ಕರುಗಳನ್ನ ಹಿಡ್ಕೊಬರೋಕೆ ಓಡೋಗಿದ್ದೀವಿ. ನಿಜವಾಗ್ಲೂ ಒಂದೊಂದು ಸಾರಿ ಹಸು ಕರುಗಳೆಲ್ಲ ತಪ್ಪಿಸ್ಕೊಂಡ್ಬಿಡ್ತಾ ಇದ್ದವು, ಹುಡುಕಾಡಬೇಕಾಗಿತ್ತು ಅವಾಗ. ಹಂಗೆಲ್ಲ ಹುಡ್ಕಾಡಿ ಹಿಡ್ದು ಎಲ್ಲ ಮಾಡ್ತಾಯಿದ್ವು. ಬಟ್ ಇವಾಗ ಏನು ಮಾಡೋದು, ಇವಾಗ ಜಸ್ಟ್ ನೋಡಬೇಕಷ್ಟೇ ಕಣ್ಣಿಂದ, ಕಾಲಿಂದ ಅಂತೂ ಏನು ಸ್ಪರ್ಶ ಆಗಲ್ಲ. ಇಷ್ಟೊಂದು ನೀರು ನಾನು ನೋಡೇ ಇರಲಿಲ್ಲ ನಿಜವಾಗ್ಲೂ. ತುಂಬ ನೀರು ಬಂದೈತೆ. ಹೋದ ಸಾರಿ ಬಂದಾಗ ಇಷ್ಟು ನೀರು ಇರಲಿಲ್ಲ, ಈಗ ಒಂದು 2 ಮಂತ್ಸ್ ಬ್ಯಾಕ್. ಕೆರೆಯಿಂದ ಲೆಫ್ಟ್ ಸೈಡು ಇದು ಸ್ಕೂಲು, ನಾನು ಓದಿದ ಸ್ಕೂಲು. ಸೊ ಇಲ್ಲೆಲ್ಲ ಕೆಳಗಡೆ ಎಲ್ಲ ನೋಡಿ, ಡೌನಲ್ಲೆಲ್ಲ ಹಸು ಕರು ಮೇಯಿಸ್ತಾ ಇದ್ದಿದ್ದು ನಾವು.
ಗಾಡಿ ಬ್ಯಾಟ್ರಿ ಚಾರ್ಜ್ ಖಾಲಿ ಆಗಿಬಿಟ್ಟಿತ್ತು. ಲಕ್ಷ್ಮೀ ಸಾಗರ ಗೇಟಲ್ಲಿ ಒಬ್ಬರು ಗೊತ್ತಿರೋ ಅಂಥವ್ರ ಮನೇಲಿ ಚಾರ್ಜ್ ಹಾಕಿಸ್ಕೊಂಡು ಹೊರಟೆ. ಬಟ್ ಉಪನಗರ ಬರೋಷ್ಟರಲ್ಲಿ ವಾಷಿಂಗ್ ಮಿಷಿನ್ ನೋಡೋಣ ಅಂತ ಒಂದೇ ಪಾಯಿಂಟ್ ಇದೆ. ಆ ಒಂದು ಪಾಯಿಂಟಲ್ಲಿ ನೋಡಿದರೆ ಕತ್ಲೆನೂ ಆಗ್ಬಿಡ್ತು, ಟೈಮು ಆಗಿಬಿಟ್ಟಿದೆ. ಸೊ ಟ್ರಾಫಿಕ್ ಜಾಮ್ ಅಂದರೆ ಟ್ರಾಫಿಕ್ ಜಾಮು ಜಾಸ್ತಿ.
ಮಿಷಿನ್ ಡ್ರಮ್ಮು ತುಂಬ ದೊಡ್ಡ ಇರ್ತದೆ, ಅಗಲ. ಸೊ ಬಟ್ಟೆ ಎತ್ಕೊಳ್ಳಿಕ್ಕೆ ಈಸಿಯಾಗಿ ಹಾಕ್ಲಿಕ್ಕೆ ನಿಮ್ಗೆ ಅನುಕೂಲ ಆಗುತ್ತೆ. ಮತ್ತು ಇಲ್ಲಿ ಡುವಲ್ ಸ್ಪ್ರೇ ಬರ್ತದೆ ಪಾಯಿಂಟ್. ಈ ಸ್ಪ್ರೇ ಏನಾಗುತ್ತೆ, ಆಫ್ಟರ್ 2 ವಾಶ್ ಆದಮೇಲೆ 3 ಟೈಮ್ ರಿನ್ಸ್ ಹಾಕಿದಾಗ ನೀರು ಬರುತ್ತೆ, ಸ್ಪ್ರೇ ಆಗುತ್ತೆ. ಆವಾಗ ಇದರಲ್ಲಿ ಲಿಂಟು ಡರ್ಟು ಇಲ್ಲಿ ಪಾಚಿ ಗೀಚಿ ಏನೇ ಇದ್ರೂ ಎಲ್ಲ ನೀರಲ್ಲಿ ಹೋಗ್ಬಿಡುತ್ತೆ ವಾಪಸ್. ಇಲ್ಲಿ ಪ್ರೋಗ್ರಾಮ್ಸು ನಾನು ಸ್ಟೀಮ್ ಹೇಳಿದ್ನಲ್ಲ ಫಸ್ಟು, ಸ್ಟೀಮ್ ಸೈಕಲ್ ಅಂತ. ಇದು cotton mix, allergy care, baby care, bedding, under ಇವೆಲ್ಲದಕ್ಕೂ steam ಆಗುತ್ತೆ. ಇವು ಎಲ್ಲದಕ್ಕೂ ಸ್ಟೀಮ್ ಬೇಕು ಅಂದರೆ ಮಾಡ್ಕೋಬೋದು, ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು, ಆಪ್ಷನ್ ಉಂಟು. ಇದು ಬಂದ್ಬಿಟ್ಟು ಡೆಲಿಕೇಟ್ ಕ್ಲಾತ್ಸು, ಈ ಸ್ವೆಟರ್ ಎಲ್ಲ ಇರ್ತಾವಲ್ಲ ಆ ಥರ ಟೈಪ್ನ ಯೂಸ್ ಮಾಡೋವಂಥದ್ದು. ಮತ್ತು ಚುಮ್ಕಿ ಡ್ರೆಸ್ಸಸ್ಗಳಿದ್ರೆ ಇದು ರಿಫ್ರೆಶ್. ಈಗ ಒನ್ ಡೇ ಯೂಸ್ ಮಾಡಿರೋಂಥ ಡ್ರೆಸ್ಸಸ್ನ ಮತ್ತೆ ನಾಳೆ ಅದನ್ನೇ ವೇರ್ ಮಾಡ್ತೀನಿ ಅಂದರೆ ಅದನ್ನು ರಿಫ್ರೆಶ್ ಪ್ರೋಗ್ರಾಮಲ್ಲಿ ಯೂಸ್ ಮಾಡೋವಂಥದ್ದಕ್ಕೆ. ಇದು ರಿಮೋಟ್ ಆಪ್ಷನ್. ಈಗ ಮನೇಲೆಲ್ಲ ಕ್ಲಾತ್ಸ್ ಎಲ್ಲ ಹಾಕಿದ್ರೆ, ಎಲ್ಲ ಹೋಗಿದ್ದೀರಾ ಆಚೆ ಔಟ್ ಸೈಡು, ರಿಟರ್ನ್ ಬರ್ತೀರಾ, ಮನೇಲಿ ವೈಫೈ ಇತ್ತು ಅಂದರೆ ಸೊ ರಿಮೋಟ್ ಆಪ್ಷನ್ ಅಂದರೆ ಇಲ್ಲಿ ನಿಮಗೆ ಸಿ ಲಾಂಗ್ ಪ್ರೆಸ್ ಮಾಡಿ C5 ಅಂತ ಬರುತ್ತೆ. ಸೊ ಅದೇ ಆ್ಯಪ್ ಬರುತ್ತೆ, ಆ ಆ್ಯಪ್ನ ಡೌನ್ಲೋಡ್ ಮಾಡ್ಕೊಂಡು ಇದನ್ನು ಎಲ್ಲಿಂದ ಬೇಕಾದ್ರೂ ಕೂಡ ಆನ್ ಆ್ಯಂಡ್ ಆಫ್ ಮಾಡ್ಬೋದು ನೀವು. ಆ ಥರ ಆಪ್ಷನ್ ವೈಫೈ ಕೂಡ ಸಿಗ್ತದೆ, ನೆಟ್ಟಿದ್ರೆ ಅದನ್ನು ಕೂಡ ಯೂಸ್ ಮಾಡ್ಕೋಬೋದು ನೀವು. ಈಗ ಡೈಲಿ ಹಾಕ್ತಾ ಇರ್ತೀರ ಬಟ್ಟೆ ಅಂದರೆ ಮೆಮೊರಿ ಅಂತ ಇರುತ್ತೆ. ಸೊ ಜಸ್ಟ್ ನೀವು ಮೆಮೊರಿ ಮೇಲೆ ಕ್ಲಿಕ್ ಮಾಡಿ ಸಾಕು, ಆಟೋಮೆಟಿಕ್ಕು ಅದೇನು ಪ್ರೋಗ್ರಾಮಲ್ಲಿ ವರ್ಕ್ ಮಾಡ್ತಿದ್ದೀರಾ ಡೈಲಿ ಯೂಸೇಜ್ ಥರ ಆ ಥರ ಯೂಸ್ ಮಾಡ್ಬೋದು. ಒಂದು ಈಗ ನೈಟೆಲ್ಲ ಕ್ಲಾತಲ್ಲಿ ಹಾಕ್ಬಿಟ್ಟು ಟೈಮ್ ಸೆಟ್ ಮಾಡಿಬಿಟ್ಟು ಡಿಲೇ ವಾಶ್ ಅಂತ ಇರುತ್ತೆ. ಸೊ ಈ ಡಿಲೇ ವಾಶ್ನ ಪ್ರೆಸ್ ಮಾಡಿಬಿಟ್ಟು ನೈಟಲ್ಲೇ ಎಲ್ಲ ಹಾಕ್ಬಿಟ್ಟು ಟೈಮ್ ಸೆಟ್ ಮಾಡಿಬಿಟ್ಬಿಟ್ಟು ಈಗ 6 o'clock on ಆಗಿ 7 o'clock ಮುಗಿಬೇಕು ಅಂತ ಟೈಮ್ ಸೆಟ್ ಮಾಡಿಬಿಟ್ರೆ ಆ ಟೈಮ್ಗೆ ಆಗುತ್ತೆ. ಈಗ ಬಿಲೋ 3 kgs ಬಟ್ಟೆಸು ನನ್ನ ಹತ್ರ ಇದೆ, ಅದನ್ನು ವಾಶ್ ಮಾಡಬೇಕು ಅಂದರೆ ಕ್ವಿಕ್ 15 ಯೂಸ್ ಮಾಡ್ಬೋದು. 15 ನಿಮಿಷಕ್ಕೆ ಬರೀ ತ್ರೀ ಕ್ಲಾತ್ಸ್, ಅಂದರೆ ಮೂರು ಜೊತೆ ಬಟ್ಟೆನ ಮಾತ್ರ ವಾಶ್ ಮಾಡೋಕ್ಕಾಗೋದು. ಈ ಕಾಟನ್ನು ಮಿಕ್ಸ್ ಇವೆರಡು ಪ್ರೋಗ್ರಾಮ್ ಬಂದ್ಬಿಟ್ಟು ಎರಡೆರಡು ಸತಿ ವಾಶ್ ಮಾಡುತ್ತೆ. ಮಿಕ್ಕಿದೆಲ್ಲ ಬಂದ್ಬಿಟ್ಟು ಒಂದೊಂದು ಸತಿ ವಾಷಿಂಗು, ಒಂದು ಸತಿ ವಾಶು, ಟೂ ಸತಿ ರಿನ್ಸು. ಇವೆರಡು ಮಾತ್ರ programme two two time wash, three time rinse ಆಗುತ್ತೆ.
ಓಕೆ.
ಬೆಡ್ಡಿಂಗು ಸಪ್ರೇಟಾಗಿ ನಿಮಗೆ ಬೆಡ್ಡಿಂಗು ಅಂದರೆ ಹುಲ್ಲನ್ನಿರುವಂಥ ಬೆಡ್ಶೀಟ್ಸ್ ಇರ್ಬೋದು, ಸಪ್ರೇಟ್ ಬೆಡ್ಡಿಂಗ್ನ ಇದು ಮಾಡ್ಕೋಬೋದು. ಇನ್ನು ಬೇಬಿ ಕೇರ್ ಅಂದರೆ ನಾರ್ಮಲ್ ಚಿಕ್ಕ ಚಿಕ್ಕ ಮಕ್ಕಳು below 5 kgs area, 5 years kids ಇದ್ದರೆ ಅವ್ರ ಬಟ್ಟೆನ ಯೂಸ್ ಮಾಡೋವಂಥದ್ದು. ಇದರಲ್ಲಿ ಏನು ಎಕ್ಸ್ಟ್ರಾ ಅಡ್ವಾಂಟೇಜ್ ಅಂದರೆ ಸ್ಟೀಮ್. ಪ್ರತಿ ಒಂದು ಪ್ರೋಗ್ರಾಮ್ಗೂ ಸ್ಟೀಮ್ ಸಿಗುತ್ತೆ, ಬೇಕಾದ್ರೆ ಸ್ಕಿಪ್ ಮಾಡ್ಬೋದು. ಇಲ್ಲಿ ಡ್ಯೂಯಲ್ ಸ್ಪ್ರೇ ಮತ್ತು ಪವರ್ ಕಮ್ಮಿ ತೊಗೋತದೆ, ವಾಟರ್ ಕಮ್ಮಿ ತೊಗೋತದೆ ಕಂಪೇರಬಲಿ ಅದರ್ ಬ್ರ್ಯಾಂಡ್ಸ್.
ಅದೇ ಈ ರಬ್ಬರೆಲ್ಲ ಒರ್ಸಂಗಿಲ್ಲ ನಾವು.
ಈ ರಬ್ಬರ್ಸ್ ಎಲ್ಲ ಒರ್ಸಂಗಿಲ್ಲ, ಇದೆಲ್ಲ ತುಂಬ ಸ್ಮೂತ್ ಬರುತ್ತೆ, ಆ್ಯಂಟಿ ಗ್ಯಾಸ್ಕಿಟ್ ಅಂತ. ಸೊ ಅದರಿಂದ ನಿಮಗೆ ಯಾವುದೇ ರೀತಿ ಜಂಪ್ಸ್ ಗಿಮ್ಸ್ ಎಲ್ಲ ಬರಲ್ಲ. ಮತ್ತು ಮೇಜರಾಗಿ ಇದನ್ನು ತೊಗೊಳ್ಳೋ ಉದ್ದೇಶ ಏನಂದರೆ DM direct motion.
Okay.
So noise ತುಂಬ ಕಮ್ಮಿ ಇರುತ್ತೆ, ಲೈಫ್ ಜಾಸ್ತಿ. ಅದಕ್ಕೆ ಇದಕ್ಕೆ life time 20 years warranty motor, 5 years complete machine.
Okay.
ಎಲ್ಲ ಬ್ರ್ಯಾಂಡ್ ಬಂದು 2 ಇಯರ್ಸ್ ಕೊಡ್ತಾರೆ, 10 ಇಯರ್ಸ್ ಮೋಟ್ರು ಕೊಡ್ತಾರೆ. ಇದು ನಿಮಗೆ 5 ಇಯರ್ಸು 20 ಇಯರ್ಸ್ ಮೋಟ್ರ್ ಬರ್ತದೆ.
ಓಕೆ.
ಆ ಶಾಪ್ ಮುಂದೆ ಹೋಗಿ ನಿಂತ್ಕೊಂಡಾಗ ಫುಲ್ಲು ಮೋಡ ಆಗಿತ್ತು, ಮಳೆ ತುಂಬ ಬರೋಂಗೆ ಇತ್ತು. ಸೊ ಆ ಶಾಪ್ ಒಳಗಡೆ ಹೋದೆ ನಾನು. ಸೊ ಲಿಫ್ಟಿಂದ ಒಳಗಡೆ ಮೇಲಕ್ಕೆ ಬರೋ ಅಷ್ಟರಲ್ಲಿ ಮಳೆ ಸ್ಟಾರ್ಟ್ ಆಗಿಬಿಡ್ತು. ಸಿಕ್ಕಾಪಟ್ಟೆ ಮಳೆ ಬರ್ತಾಯಿತ್ತು, ಕರೆಂಟ್ ಬೇರೆ ಹೋಗ್ಬಿಡ್ತು ಅಲ್ಲಿ ಶಾಪ್ ಒಳಗಡೆನೆ. ಅಲ್ಲೇ 8 ಗಂಟೆವರೆಗೂ ಅಲ್ಲೇ ಇದ್ದೆ ನಾನು, ಮಳೆ ನಿಲ್ತಾನೆ ಇರಲಿಲ್ಲ. ಸೊ ಆಮೇಲೆ ಸಣ್ಣ ಆಯಿತು ಮಳೆ, ಆಮೇಲೆ ಸ್ವಲ್ಪ ಬ್ಯಾಟ್ರಿ ಚಾರ್ಜು ಆಗಿತ್ತಲ್ವ, ಹೊರಗಡೆ ಬಂದೆ. ಆವಾಗ ತಾನೇ ಕರೆಂಟ್ ಬಂತು. ನೋಡಿದರೆ ಪಾಪ ಅವ್ರು ಮೆಟ್ಲಲ್ಲೆಲ್ಲ ನನ್ನ ಕೆಳಗಡೆ ಇಳಿಸ್ಕೊಂಡು ಬಂದರು ಕಷ್ಟಪಟ್ಟು. ಸೊ ಲಿಫ್ಟಿಗೆ ಬಂದೆ, ಮತ್ತು ಮೆಟ್ರೋ ಲಿಫ್ಟಿಗೆ.
ಕೆಲಸ ಯಾವುದೂ ಆಗಲಿಲ್ಲ, ಮಳೆ ಪೂರ್ತಿ ನೆಂದೋಗಿ ಹೆಂಗೆಂಗೋ ಬಂದಿದ್ದೀನಿ. ಇವಾಗ ಟೈಮು 8:30.
ಬೆಳಿಗ್ಗೆಯಿಂದ ಸರಿಯಾಗಿ ಊಟ ಮಾಡದೇ ಇರೋ ಪ್ರಭಾವ ಇವಾಗ ಹೋಟೆಲಲ್ಲೂ ತಗೊಂಡು ಬಂದು ಇನ್ನೇನು ಮಾಡೋದು, ತಿನ್ನಬೇಕಲ್ವ ಹೊಟ್ಟೆಗೆ.
ಈಗಷ್ಟೇ ಮನೆಗೆ ಬಂದೆ. ಇವಾಗ ಟೈಮ್ 10 ಗಂಟೆ. ಬೆಳಗ್ಗೆಯಿಂದ ಊಟನೂ ಇಲ್ಲ, ತಿಂಡಿನೂ ಇಲ್ಲ, ಹೋಗಿದ್ದ ಕೆಲಸನೂ ಇಲ್ಲ. ಹೆಂಗೆ ಆಗ್ಬಿಡ್ತು ಏನೋ ಅಂದ್ಕೊಂಡೋಗಿ ಬೇರೆ ಏನೇನೋ ಆಗ್ಬಿಡ್ತು. ಸೊ ಹೋಗಿದ್ದ ಕೆಲಸದಲ್ಲಿ ಒಂದು ಆಯಿತು ಅಂತ ಹೇಳಿದ್ರೆ ವಾಷಿಂಗ್ ಮಿಷಿನ್ದು ಒಂದಾಯಿತು. ಸೊ ಅದಕ್ಕೆ ಹೆಲ್ಪ್ ಮಾಡ್ದಂಥವ್ರು ಪಾಪ ನಿಜವಾಗ್ಲೂ ಯಾರಿಗೂ ಸುಮ್ಮನೆ ಯಾರೂ ಹೆಲ್ಪ್ ಮಾಡಲ್ಲ. ಸೊ ನನ್ನ ಸಿಚುವೇಶನ್ ನೋಡಿ ವಾಷಿಂಗ್ ಮಿಷಿನ್ ತಗೊಳ್ಳೋದಕ್ಕೆ ಹೆಲ್ಪ್ ಮಾಡಿದರು. ಸೊ ಅದಕ್ಕೆ ಸ್ವಲ್ಪ ಅಮೌಂಟ್ ನಾನು ಹಾಕಿದ್ದೆ, ಬಟ್ ಜಾಸ್ತಿ ಅಮೌಂಟ್ ಅವರೇ ಕೊಟ್ಟಿರೋದು ನನಗೆ. ಸೊ ತುಂಬಾ ಒಂದು ಹೆಲ್ಪ್ ಆಯಿತು ವಾಷಿಂಗ್ ಮಿಷಿನು ತಗೊಳ್ಳೋದ್ರಿಂದ. ಸೊ ಎಲ್ಲ ಹೇಳಿ ಬಂದಿದ್ದೀನಿ. ಸೊ ಅವರೆಲ್ಲ ಪ್ಯಾಕಿಂಗ್ ಮಾಡಿ ಯಾವತ್ತು ಅಂತ ಹೇಳ್ತೀನಿ ಅಂತ ಹೇಳಿದ್ದಾರೆ. ಸೊ ನೋಡ್ಕೊಂಡು ಬಂದಿದ್ದೀನಿ. ಅದೊಂದು ಕತೆ ಮುಗೀತು ಹೇಳಬೇಕು ಅಂದರೆ. ವಾಷಿಂಗ್ ಮಿಷಿನ್ದು ತುಂಬ ಜನ ಕೊಡಿಸ್ತೀನಿ ಅಂತ ಹೇಳಿ ಇದನ್ನು ಮಾಡಿಬಿಟ್ರು, ಕೊಡಿಸಿಲ್ಲ. ಲಾಸ್ಟಿಗೆ ಇಲ್ಲ ಅನ್ನೋ ಥರ ಕೈ ಎತ್ಬಿಟ್ರು. ಒಬ್ಬರು ಬಂದು ಬಕೆಟ್ ಥರ ಬರುತ್ತಲ್ಲ, ಅದರಲ್ಲಿ ಬಟ್ಟೆ ಒಗಿತಾರಲ್ಲ, ಆ ಥರ ತಗೊಳ್ಳಿ ಅಂತ 4000 ಅಮೌಂಟ್ ಪೇ ಮಾಡಿದರು. ಸೊ ಆ ಅಮೌಂಟನ್ನ ಇದಕ್ಕಾಗ್ತೆ. ಸೊ ಎರಡು ಸೇರಿ ಒಂದು ಇದಾಯಿತು ನನಗೆ. ಸೊ ಒಳ್ಳೇದಾಯಿತು ಒಂದು. ಆಮೇಲೆ ಇನ್ನೊಬ್ಬರು ವಾಷಿಂಗ್ ಮಿಷಿನ್ ಕೊಡ್ತೀಯ ಅಂತ ಹೇಳಿ, ಆಮೇಲೆ ಇಲ್ಲ ನನ್ನ ಕೈಲಾಗಲ್ಲ ಅಂತ ಗೀಝರ್ಗೆ ಸ್ವಲ್ಪ ಅಮೌಂಟ್, ಅರ್ಧ ಅಮೌಂಟ್ ಹೆಲ್ಪ್ ಮಾಡಿದರು. ಸೊ ಅದೊಂದು ಖುಷಿ ಆಯಿತು. ಗೀಝರ್ ತೊಗೊಂಡಿದ್ದು ಬಿಸಿನೀರಿಗೆಲ್ಲ ತುಂಬಾ ಒಳ್ಳೆ ಉಪಯೋಗ ಆಯಿತು. ಸೊ ಇಂಥ ವಸ್ತುಗಳು ನಾನು ಕೊಂಡ್ಕೊಳ್ಳೋದಕ್ಕೆ ಕಷ್ಟ ಆಗುತ್ತೆ. ಸೊ ಯಾರೊಬ್ಬರು ಇಂಥದಕ್ಕೆ ಹೆಲ್ಪ್ ಮಾಡ್ತಾರಲ್ಲ, ನಿಜವಾದ ದೇವ್ರ ಥರ ಸಿಕ್ಕಿದ್ದಾರೆ ನನಗೆ ಹೇಳಬೇಕು ಅಂದರೆ. ಇವಾಗ ಬಂದು ಕಸ ಗುಡಿಸ್ದೆ, ಯಾಕಂದರೆ ಬೆಳಗ್ಗೆಯಿಂದ ಕಸ ಗುಡ್ಸೋಕ್ಕೆ ಟೈಮ್ ಆಗಲಿಲ್ಲ. ಅಲ್ಲಿ ನೋಡಿದರೆ ಬೆಡ್ ಮೇಲೆ ಅದು ಇದು ಎಲ್ಲ ಬಿದ್ದಿದೆ, ಅದೊಂದು ಸ್ವಲ್ಪ ಎತ್ತಿಡಬೇಕು. ಟೈಮ್ ಆಗಲಿ 10:30 ಏನೋ ಅನಿಸುತ್ತೆ. ಒಬ್ಬರು ಆಂಟಿ ನುಗ್ಗೆ ಸೊಪ್ಪು ಕೊಟ್ಟಿದ್ದರು, ಅಲ್ಲಿ ಚಾರ್ಜ್ ಹಾಕೊಂಡು ನಿಂತಿದ್ನಲ್ಲ ಆ ಮನೆ ಹತ್ರ ನುಗ್ಗೆ ಸೊಪ್ಪು ಕೊಟ್ಟಿದ್ರು ಒಂದು ಆಂಟಿ. ಸೊ ಅದು ನುಗ್ಗೆ ಸೊಪ್ಪು ಸಖತ್ತಾಗಿದೆ, ನಾಟಿ ನುಗ್ಗೆ ಇದು, ಬಿಳಿ ನುಗ್ಗೆ ಅಂತಾರಲ್ಲ ಅದು. ಸೊ ಇವಾಗ ತಂದ್ರೂ ಸಾಂಬಾರು ಮಾಡೋಕ್ಕಾಗಲ್ಲ. ಸೊ ಇವಾಗ ನೈಟ್ ಆಗಿಬಿಟ್ಟಿದೆಯಲ್ಲ, ಅದಕ್ಕೆ ಬೆಳಗ್ಗೆ ಮಾಡ್ಕೊತೀನಿ ಉಪ್ಸಾರು. ನೋಡಿ ಮಳೆ ಮತ್ತೆ ಸ್ಟಾರ್ಟ್ ಆಗಿದೆ, ಎಷ್ಟು ಜೋರಾಗಿ ಬರ್ತಾಯಿದೆ. ಅಲ್ಲೆಲ್ಲ ದಾರಿಲಿ ಬರಬೇಕಾದ್ರೆ ಮೆಟ್ರೋಯಿಂದ ಕೆಳಗಡೆ ನೋಡಿದರೆ ರೋಡಲ್ಲಿ ಮರಗಳೆಲ್ಲ ಮುರಿದೋಗಿ ಬಿದ್ದಿದೆ. ಯಪ್ಪ ನೋಡಿ ನಂಗೆ ಭಯ ಆಯಿತು. ರೋಡಲ್ಲೆಲ್ಲ ಬರೀ ಮರಗಳೇ ಮುರಿದಿರೋದು, ರೆಕ್ಕೆ ಕೊಂಬೆಗಳೆಲ್ಲ ಮುರಿದಿರೋದು ನೋಡಿಬಿಟ್ಟು ಯಾರ ಮೇಲಾದರೂ ಬಿದ್ದಿದ್ದೇನಪ್ಪ ಗತಿ ಅನ್ನಂಗಾಗಿತ್ತು. ಸದ್ಯ ಮಳೆ ಬರೋ ಟೈಮಲ್ಲಿ ನಾನು ಅಲ್ಲಿ ಎಲ್ಲೂ ಓಡಾಡಿರಲಿಲ್ಲ ಹೇಳಬೇಕು ಅಂದರೆ. ಸೊ ಬರಬೇಕಾದ್ರೆ ಅದೆಲ್ಲ ನೋಡಿ ತುಂಬ ಕೆಸರು. ಮೆಟ್ರೋ ಇರೋದಕ್ಕೆ ನಂಗೆ ತುಂಬಾ ಯೂಸ್ ಇದೆ. ಆಮೇಲೆ ಸೇಫ್ಟಿ ಒಂದು, ನನ್ನ ಗಾಡಿ ನಿಜವಾಗ್ಲೂ ಯಾರಿಗೂ ಕಾಣಿಸೋದೇ ಇಲ್ಲ. ವಾಷಿಂಗ್ ಮಿಷಿನ್ ನೋಡಿಬಿಟ್ಟು ಮೇಲೆ ಬರಬೇಕಾದ್ರೆ ಏನು ಅಂದರೆ ಆ ಡೌನ್ ಇದೆ ರೋಡು, ನನ್ನ ಹಿಂದೆ ಅದು ಡೌನು ಹತ್ಸೋಕ್ಕೆ ಅಂತ ಒಬ್ಬರು ನಿಂತಿದ್ರು. ಯಾಕಂದರೆ ಅದು ಗಾಡಿ ನಂದು ಎಷ್ಟು ಸ್ಪೀಡ್ ಕೊಟ್ಟರು ಅಪ್ಪಿದ್ರೆ ಜಾಸ್ತಿ ಜಾರ್ಕೊಂಡು ಹಿಂದೆ ಹೋಗ್ಬಿಡುತ್ತೆ. ಅದಕ್ಕೆ ಹಿಂದೆ ಒಬ್ಬರು ವಾಷಿಂಗ್ ಮಿಷಿನ್ ಶಾಪವ್ರು ಇದ್ರಲ್ವ, ಒಂದು ಕಾರ್ ಬಂತು, ಅದು ದೊಡ್ಡ ಕಾರು, ಅದು ಕಾಣಿಸೇ ಇಲ್ಲ, ಯೂ ಟರ್ನ್ ಮಾಡ್ಕೊಂಡು ಮೇಲೆ ಬರ್ತಾಯಿದ್ದಾರೆ. ಅಯ್ಯಪ್ಪ, ಆಮೇಲೆ ನಂಗೆ ಭಯ ಆಗ್ಬಿಡ್ತು ತುಂಬ. ಆಮೇಲೆ ಅವ್ರು ಹಿಂಗೆ ಕೈ ಅಡ್ಡ ಅಂದರು, ಸದ್ಯ ಅವ್ರು ಹಿಂದೆ ಇದ್ರು ಸರಿ ಹೋಯಿತು, ಇಲ್ಲ ನಾನು ಒಬ್ಬಳೇ ಹತ್ಸೋವಾಗ ಏನಾದರೂ ಹಂಗೆ ಬಂದಿದ್ದರೆ ಕಾರು ನಿಜವಾಗ್ಲೂ ಅವ್ರಿಗೆ ಗೊತ್ತಾಗ್ತಿರ್ಲಿಲ್ಲ, ನನ್ನ ಮೇಲೆ ಗ್ಯಾರಂಟಿ ಬಂದುಬಿಡ್ತಾಯಿದ್ರು.